ದಯವಿಟ್ಟು ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಮಾತಾಡ್ತೀನಿ
ಗೊಂದಲ ಮಾಡ್ಕೊಳೋದು ಬೇಡ. ನಮ್ಮಲ್ಲಿ ನಮ್ಮಲ್ಲಿ ಸರ್, ನಾನು ಮಾತಾಡ್ತೀನಿ, ಒಂದ್ ನಿಮಿಷ ಇರ್ರಿ. ಗೊಂದಲ ಮಾಡ್ಕೊಳ್ಳೋದು ಬೇಡ. ಇವಾಗ ಏನು ಮೊನ್ನೆ ಹರಾಜ್ ಪ್ರಕ್ರಿಯೆ ಹದಿನಾರನೇ ತಾರೀಕು ಹಾಕಿದ್ದಾರೆ. ಅದನ್ನ ನಮ್ಮ ಸೆವೆಂಟಿ ಟೂ ಪ್ರಕಾರ ಅವರು ಅವ್ರು ಡೈರೆಕ್ಟ್ ಆರ್ಡರ್ ಮಾಡಕ್ ಬರಲ್ಲ. ಏನು ನಮ್ಮ ಪವರ್ಸ್ ಅವ್ರು ತಗೊಂಡು ಬರಲ್ಲ. ಅದನ್ನ ನೀವು ಇವಾಗ ಜಸ್ಟ್ ಎಲ್ಲ ಕೌನ್ಸಿಲರ್ಸ್ ಮೂವತ್ತೊಂದು ದಿನ, ಒಂದ್ ಐದು ದಿನ ಕೌನ್ಸಿಲರ್ ಮುಂದೆ ಸೋಮವಾರಕ್ಕೆ ಹರಾಜಿಗೆ ಇವಾಗ ಮೀಡಿಯಾ ಮುಖಾಂತರ ಆ, ಸೋಮವಾರಕ್ಕೆ ಹರಾಜು ಮಾಡ್ಬಿಡಿ. ಯಾಕಂದ್ರೆ ಅಲ್ಲಿ ಆರ್ಡರ್ ಕಾಪಿ ಎಲ್ಲ ಕೋರ್ಟಲ್ಲೆಲ್ಲ ಬಂದೈತೆ.
ಸರ್, ನೀವ್ ನೋಡ್ರಿ, ನೀವೇನಾದ್ರೂ ಹೌದು, ನೀವೇನಾದ್ರೂ ಇದಕ್ಕೆ ಅವಕಾಶ ಕೊಟ್ರೆ ನೀವು ಅದಕ್ಕೆ ಕುಮ್ಮಕ್ಕಾದಂಗೆ ಸರ್.
ಇವಾಗ ನಿನ್ನೆ ತಗೊಳ್ಳಿ ಸರ್ ಇವಾಗ. ಹ್ಞೂ ಸರ್, ಹೌದು, ಇವತ್ತೇ ತ- ಇವಾಗ ನಿನ್ನೆ ತಗೊಂಡ್ಬಿಡಿ.
ನಾನು ನೇರವಾಗಿ ನಿಮ್ಮ ನಿಮ್ಮ ಮೇಲೆ ಕೂಡ ನಾನು ನಿಮ್ಮ ಮೇಲೆ ಕೂಡ ಪ್ರಯತ್ನ ಮಾಡ್ತೀನಿ, ನೀವು ಇದ್ರ ಕುಮ್ಮಕ್ಕಾಗಿದ್ದೀರಾ ಅಂತ.
ಯಾಕೆ ಸುಮ್ನೆ ಕಣ್ಣು ಮುಚ್ಚು ವ್ಯಾಪಾರ ಬೇಡ.
ನೀವು ಯಾರು ಇದ್ರ ಕುಮ್ಮಕ್ಕಾಗಿ ಅವ್ರಿಗೆ ಅವಕಾಶ ಕೊಟ್ರೆ, ಒಂದ್ ದಿವಸ ಅವಕಾಶ ಕೊಟ್ರು ಅದು ಸ್ಟೇ ಬಂದ್ರು ಅದಕ್ಕೆ ನೀವು ನೇರ ಹೊಣೆ ಆಗಿರ್ತೀರಾ.
ಓಕೆನಾ? ಇವತ್ತೇ ತಗೊಂಬಿಡಿ. ಸೋಮವಾರ ಸೋಮವಾರ ಹನ್ನೊಂದು ಗಂಟೆಗೆ ತಗೊಂಬಿಡಿ.
ಸರ್. ದಯವಿಟ್ಟು ಮಾತಾಡಿದ್ದೀರಾ, ಬೇರೆಯವ್ರಿಗೂ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡಿ ದಯವಿಟ್ಟು, ಪ್ಲೀಸ್ ಪ್ಲೀಸ್. ಆಯ್ತು, ಅಲ್ಲಲ್ಲ ಮಾತಾಡಿದ್ರು, ಅದಕ್ಕೆ ಮಾತಾಡೋದಕ್ಕೆ ಈಗ ಒಬ್ಬೊಬ್ರು ಇದ್ದಾರೆ, ಎಲ್ರು ಸುದೀರ್ಘವಾಗಿ ಚರ್ಚೆ ಮಾಡೋಣ. ಈಗಾಗಲೇ ಬಜೆಟ್ ಬಗ್ಗೆ ನಮ್ಗೆ ಇವತ್ತು ಮಂಡಿಸ್ಬೇಕಂತಕ್ಕಂಥದ್ದು ಬಂದಿತ್ತು, ಅದನ್ನ ಮಂಡಿಸ್ಬೇಕಾಗಿತ್ತು. ಆದ್ರೆ ಉಪಾಧ್ಯಕ್ಷರು ಈ ಹರಾಜ್ ಬಗ್ಗೆ ಅವರು ಪ್ರಶ್ನೆ ಎತ್ತಿದ್ರಿಂದ ನನ್ನ ಒಪಿನಿಯನ್ ಏನಂದ್ರೆ, ಇದು ದಯವಿಟ್ಟನು ಕೂಡ ಇದು ಮುಂದಕ್ಕೆ ಹಾಕ್ಬಾರ್ದಾಗಿತ್ತು. ಯಾವುದು ಈ ಹರಾಜು ಪ್ರಕ್ರಿಯೆನ ಮುಂದಕ್ಕೆ ಹಾಕ್ಬಾರ್ದಾಗಿತ್ತು ನನ್ನ ಒಂದು ಅಭಿಪ್ರಾಯದ ಮೇರೆಗೆ. ಯಾಕೆಂದ್ರೆ ಇವತ್ತು ಜಿಲ್ಲಾ ಕೇಂದ್ರ ಸ್ಥಾನ ಇದು ಚಿಕ್ಕಬಳ್ಳಾಪುರದಲ್ಲಿ, ದಯವಿಟ್ಟು ಕೂಡ ಯಾರು ಅನ್ಯತಾ ಭಾವಿಸ್ಬೇಕಾಗಿಲ್ಲ. ಇದು ಏನಿವತ್ತು chikkaballapur ಕೇಂದ್ರ ಸ್ಥಾನ ಆಗಿದ್ದುಕೊಂಡು ಇವತ್ತು ನಮಗೆ ನಿರೀಕ್ಷಿತವಾಗಿ ಒಂದು ಆದಾಯ ಬರ್ತಾ ಇಲ್ಲ, ಬರೀ ಸಭೆಗಳು ಮಾಡ್ತಾ ಇದೀವಿ ಹೊರತು ಎಲ್ಲನೂ ಕೂಡ ಇವತ್ತು ಅಭಿವೃದ್ಧಿಯನ್ನು ನಾವು ಕಾಣಕ್ ಸಾಧ್ಯ ಆಗ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಡಿ ಅಧ್ಯಕ್ಷರೇ, ನಿಮ್ಗೆ ಎಲ್ಲ ಎಲ್ರಿಗೂ ಹೇಳ್ತಾ ಇದ್ದೀನಿ, ತಮ್ಮ ಸ್ವಾರ್ಥ ಪ್ರತಿಷ್ಠೆಗಳನ್ನ, ಒಣ ಪ್ರತಿಷ್ಠೆಗಳನ್ನ ಯಾರೇ ಆಗ್ಲಿ ದಯವಿಟ್ಟು ಆಚೆ ಕಡೆ ಮಾಡ್ಕೊಳ್ಳಿ. ಇಲ್ಲಿ ಅಭಿವೃದ್ಧಿ ಅಂತ ಬಂದಾಗ ಯಾವುದೇ ಪಕ್ಷದ ಸದಸ್ಯರಾಗ್ಲಿ ಯಾರೇ ಆಗ್ಲಿ ಅಭಿವೃದ್ಧಿ ಅಂತ ಬಂದಾಗ ಸಂವಿಧಾನದ ಅಡಿಯಲ್ಲಿ ಅಧಿಕಾರ ವಿಕೇಂದ್ರೀಕರಣ ಇರುತ್ತೆ. ಆ ಅಧಿಕಾರ ವಿಕೇಂದ್ರೀಕರಣದ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವರದೇ ಆಗಿರ್ತಕ್ಕಂಥ ಹಕ್ಕುಗಳಿರ್ತವೆ. ಅದನ್ನ ನಾವು ಅಧಿಕಾರ ವಿಕೇಂದ್ರೀಕರಣದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ಬೇಕಾಗ್ತದೆ. ನನಗೋಸ್ಕರ ಆಗ್ಲಿ ಇನ್ನೊಬ್ರಿಗೋಸ್ಕರ ಆಗ್ಲಿ ಅಲ್ಲ, ನಾವು ಚಿಕ್ಕಬಳ್ಳಾಪುರದ ಜನತೆಗಾಗಿ ನಾವು ಕೆಲಸ ಮಾಡ್ಬೇಕಾಗ್ತದೆ. ದಯವಿಟ್ಟು ಇದು ನಾವೆಲ್ಲನೂ ಅರ್ಥ ಮಾಡ್ಕೋಬೇಕು. ಇವತ್ತು ಏನು ಇವತ್ತು ನನಗೆ ಒಂಥರ ಬೇಸರ ಆಗುತ್ತೆ ನಿಜವಾಗ್ಲೂ ಒಬ್ಬ ಸದಸ್ಯನಾಗಿ. ಇಲ್ಲಿ ಪೊಲೀಸು ಬಂದೋಬಸ್ತ್ ಬರ್ತದೆ, ಮತ್ತೆ ಇನ್ನೊಂದೇನೋ ನಡೀತದೆ ಇನ್ನೊಂದೇನೋ ನಡೀತದೆ ಅಂದ್ರೆ ನಾವು ಪ್ರಜಾಪ್ರಭುತ್ವದಲ್ಲಿ ಇದೀವಿ ಸ್ವಾಮಿ, ಎಲ್ಲ ನಾವು ಇನ್ನೊಂದ್ರಲ್ಲಿಲ್ಲ. ಪ್ರಜಾಪ್ರಭುತ್ವದಲ್ಲೇ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಾವು ಬದುಕ್ತಾ ಇರ್ತಕ್ಕಂಥವ್ರು. ಪೊಲೀಸ್ ಬಂದೋಬಸ್ತು ಇಲ್ಲಿ ಬರೋ ಅವಶ್ಯಕತೆನೇ ಇಲ್ಲ. ಏನ್ ಅಹಿತಕರ ಘಟನೆಗಳು ನಡೆದು ಅಥವಾ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅಥವಾ ಏನೋ ದೇಶದ್ರೋಹಿ ಕೆಲಸಗಳೇನಾದ್ರು ಇನ್ನೊಂದು ಏನಾದ್ರು ಏನಾದ್ರು ಮಾಡ್ತಾ ಇದ್ರೆ ಮಾತ್ರ ಇಲ್ಲಿ ಪೊಲೀಸ್ ಬಂದೋಬಸ್ತ್ ಬೇಕಾಗ್ತದೆ. ನಾವು ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ ಬದುಕಿ ಇಲ್ಲಿ ಹುಟ್ಟಿ ಇಲ್ಲಿ ನಾವು ಸದಸ್ಯರುಗಳಾಗಿ ಇಲ್ಲಿ ಸಭೆ ಮಾಡೋದಕ್ಕೆ ಪೊಲೀಸ್ ಬಂದೋಬಸ್ತ್ ಅಂದ್ರೆ ನಿಜವಾಗ್ಲೂ ಕೂಡ ಇದೆಲ್ಲರೂ ಕೂಡ ಇಡೀ ಇದು ನಾವು chikkaballapur ನಗರ ಜನತೆಗೆ ನಾವು ಅವಮಾನ ಮಾಡ್ತಾ ಇರ್ತಕ್ಕಂಥದ್ದು. ದಯವಿಟ್ಟು.